ಚಿಂತಾಮಣಿ ನಗರದ ಪ್ರತಿಷ್ಠಿತ ಐಫೈ ಸ್ಟಾರ್ ಕಂಪನಿಯ 20 ಲೀಟರ್ ನೀರಿನ ಕ್ಯಾನ್ ವಿತರಕರು ಹಾಗೂ ಚಿಂತಾಮಣಿ ನಗರದಲ್ಲಿ ಮದುವೆ, ಮುಂಜಿ ಮತ್ತಿತರ ಶುಭ ಸಮಾರಂಭಗಳಿಗೆ ಮತ್ತು ಅಂಗಡಿಗಳು, ಆಫೀಸುಗಳಿಗೆ 20 ಲೀಟರ್ ನೀರಿನ ಕ್ಯಾನ್ಗಳನ್ನು ಸರಬರಾಜು ಮಾಡಲು ಡಿಸ್ಟ್ರಿಬ್ಯೂಟರ್ಸ್ ಬೇಕಾಗಿದ್ದಾರೆ. ಕೂಡಲೇ ಸಂಪರ್ಕಿಸಿ. ಮಂಜುನಾಥ್ರವರ ಮೊಬೈಲ್ ನಂಬರ್ 7676794925ಗೆ ಸಂಪರ್ಕಿಸಬಹುದು. ಚಿಂತಾಮಣಿ ನಗರದ
ಭಾರತೀಯ ಜನತಾ ಪಾರ್ಟಿಗೆ, ಜೆಡಿಎಸ್ ಪಾರ್ಟಿಗೆ, ನರೇಂದ್ರ ಮೋದಿ ಅವರಿಗೆ, ಯಡಿಯೂರಪ್ಪ ಅವರಿಗೆ, ವಿಜಯೇಂದ್ರ ಅವರಿಗೆ, ಕುಮಾರಣ್ಣ ಅವರಿಗೆ, ಮಲ್ಲೇಶ್ ಬಾಬು ಅವರಿಗೆ, ಕನ್ನಡ ಮಹಿಳೆಗೆ, ನಿಮ್ಗೆ, ಇವ್ರಿಗೆ. 26ನೇ ತಾರೀಕು ಯುದ್ಧ, ಧರ್ಮಕ್ಕೂ ಮತ್ತೆ ಅಧರ್ಮಕ್ಕೂ ಮಧ್ಯೆ ನಡೀತಾ ಇರ್ತಕ್ಕಂಥ ಯುದ್ಧ. ಹಿಂದೆ ನಮ್ಮಲ್ಲಿ ಅನೇಕ ಮೀಟಿಂಗ್ಗಳಲ್ಲಿ ಎಲ್ಲರೂ ಹೇಳ್ತಾ ಇದ್ರು, ಹಿಂದೆ ಜೆಡಿಎಸ್ ಮತ್ತೆ ಕಾಂಗ್ರೆಸ್ ಮೈತ್ರಿ ಇತ್ತು, ಅದು ಯಾವ ತರ ಅಂದ್ರೆ ಹಾಲಿಗೆ ಹುಳಿ ಹಾಕ್ದಂಗಿತ್ತು. ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿ ಇವತ್ತು ಹಾಲಿಗೆ ಏನಾಗ್ತದೆ? ಸಕ್ಕರೆ ಹಾಕ್ದಂಗಿದೆ ಅನ್ನೋ ಲೆಕ್ಕಾಚಾರದಲ್ಲಿ. ಇದೇನಿಲ್ಲ, ಬಾಯಿ ಬಿಡಲ್ಲ ನೀವು ಯಾರು. ಮುಂದೆ ಮುಂದೆ. ಅದಕ್ಕೋಸ್ಕರ ಇವತ್ತು ಕಾಂಗ್ರೆಸ್ ಮನೆ ಒಂದು ಮೂರು ಬಾಗಿಲು. ಎಷ್ಟು ಬಾಗಿಲು? ಮೂರು ಬಾಗಿಲು. ಈ ಕಡೆ KH ಮುನಿಯಪ್ಪನವರು ಅಳಿಯನ್ ಮಾಡಬೇಕು ಅಂತ, ಆ ಕಡೆ CM Muniyappa ಮಾಡಬೇಕು, ಇನ್ನೊಬ್ರು ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ. ಅದಾದ್ಮೇಲೆ ಇವ್ರು ಯಾರು ಬೇಡ ಅಂತೇಳಿ ಇನ್ನೊಬ್ಬರನ್ನ ಕರ್ಕೊಂಡ್ಬಂದು, ಬೆಂಗಳೂರಿಂದ ಕರ್ಕೊಂಡ್ಬಂದು, ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧನೇ ಇಲ್ಲ. ಏನ್ ಹೆಸರು? ಏನ್ ಹೆಸರು? ಹೆಸರು ಗೊತ್ತಿಲ್ಲ ಯಾರಿಗೂ. ಅಂತವ್ರನ್ನ ಕರ್ಕೊಂಡ್ಬಂದು ಇಲ್ಲಿ ಕ್ಯಾಂಡಿಡೇಟ್ ಮಾಡಿದ್ದಾರೆ. ಅವರೆಲ್ಲ ಕಿತ್ತಾಡ್ಕೊಂಡು ನಿನ್ನೆ ನಾಮಿನೇಷನ್ ಹಾಕಕ್ ಹೋದಾಗ ಒಂದು ಗುಂಪು ಕರ್ಕೊಂಡೋಗಿ ಒಂದ್ಸಲಿ ಹಾಕ್ಕೊಂಡ್ಬಂದು ನಾಮಿನೇಷನ್. ಅದಾದ್ಮೇಲೆ KH Muniyappa ಬಂದು ಏನು ಅವ್ರಿಂದ ಬಾ, ನನ್ನ ಮಗಳು ಎಲ್ಲ ಜೊತೆ ಕೊಡ್ತೀರಿ, ಮತ್ತೆ ಇನ್ನೊಂದು ನಾಮಿನೇಷನ್ ಹಾಕೊಂಡು ಬರೋಣ ಅನ್ನೋ ಲೆಕ್ಕಾಚಾರದಲ್ಲಿ ಕರ್ಕೊಂಡು ಹೋದ್ರು. ಪಾಪ ಅವರ ಬಲಿಪಶು ಸಟ್ಟ ತಗ್ಲಾಕೊಂಡು ಒಂದು ಆಡ್ತಾ ಅವ್ರೆ. ಏನಪ್ಪ ಇದು, ಈ ಕಡೆ ಬಂದ್ರೆ ಹೊಡಿತಾರೆ, ಆ ಕಡೆ ಬಂದ್ರೆ ಕುಡಿತಾರೆ, ಮುಂದೆ ಬಂದ್ರೆ ಓದಿತಾರೆ, ಮುಂದೆ ಬಂದ್ರೆ ಕೂಗ್ತಾರೆ. ಆದ್ರೆ ನಮ್ಮ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರಲ್ಲ, ಕಾಮಧೇನು ಇದ್ದಂಗೆ. ಮುಂದೆ ಬಂದ್ರೂ ಕುಮ್ಮಲ್ಲ, ಹಿಂದೆ ಬಂದ್ರೂ ಒದೆಯಲ್ಲ. ತುಂಬಾ ಒಳ್ಳೆಯವರು. ನೋಡಿದ ತಕ್ಷಣ ಗೊತ್ತಾಗುತ್ತೆ ಎಷ್ಟು ಮೃದು ಸ್ವಭಾವದವರು. ಅವ್ರು ಮಾತಾಡಿಲ್ಲ ಅಂದ್ರೂ ಕೆಲಸ ಮಾಡ್ತಾರೆ. ನಮ್ಮಲ್ಲಿ ಮುರಳಿ ಹೇಳಿದ್ರಲ್ಲ, ಮಾತಾಡಿಲ್ಲ ಅಂದ್ರೂ ಕೆಲಸ ಮಾಡ್ತಾರೆ. ಅವ್ರದೇ ಆದಂತ ಒಂದು ಇತಿಹಾಸ ಇದೆ. ಅವ್ರ ತಂದೆ IAS officer ಆಗಿದ್ರು, DC ಆಗಿದ್ರು, ನಮ್ಮ ಮೈಸೂರು ಲ್ಯಾಬ್ಸಲ್ಲಿ ಡೈರೆಕ್ಟರ್ ಇದ್ರು, MD ಆಗಿದ್ರು. ನಮ್ಮ KMF ಇವತ್ತೇನು ನಮ್ಮ ಕೋಲಾರ ಬರ್ಬೇಕಂದ್ರೆ ಅದಕ್ಕೆ ಕಾರಣ ನಮ್ಮ MD ಕೃಷ್ಣಪ್ಪನ ಜೊತೆಯಲ್ಲಿ ಮುನ್ಸಾಮಣ್ಣವರು, ಯಾರು ಮಲ್ಲೇಶ್ ಬಾಬು ಅವ್ರ ತಂದೆನೂ ಒಬ್ರು ಕಾರಣ. ಅದಕ್ಕೋಸ್ಕರ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಅಖಂಡ ಜಿಲ್ಲೆಯಿಂದಾಗಿನೂ ಈ ಜಿಲ್ಲೆಗೆ ಏನಾದ್ರು ಮಾಡ್ಬೇಕಂತೇಳಿ ಆಸಕ್ತಿ ಇಟ್ಕೊಂಡು ಅವ್ರ ತಾಯಿ ಒಂದು ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ರು ಮಂಗಮ್ಮ ಮುನ್ಸ್ವಾಮಿ ಅಂತೇಳಿ. ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಲೋಕಸಭಾ ಅಭ್ಯರ್ಥಿಗಳಾಗಿದ್ರು. ಎರಡು ಬಾರಿ ಆ ಭ್ರಷ್ಟ ಎಸ್ ಎನ್ ನಾರಾಯಣಸ್ವಾಮಿ ಮುಂದೆ ಸೋಲ್ಬಿಟ್ಟಾರೆ ಕಮ್ಮಿ ಓಟಲ್ಲಿ. ಏನೋ ಹಣೆಬರಹ ಚೆನ್ನಾಗೈತೆ, ನೀವೆಲ್ಲ ಹುಮ್ಮಸ್ಸಾಗಿದ್ದೀರಿ, ಲೋಕಸಭೆ ಕಳಿಸ್ಬೇಕು, ನರೇಂದ್ರ ಮೋದಿ ಅವ್ರ ಜೊತೆ ಕುಂತ್ಕೋಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಅದೃಷ್ಟ ಬಂದ್ಬಿಟ್ಟೈತೆ. ಅದಕ್ಕೋಸ್ಕರ ನೀವೆಲ್ಲ ಹಗಲು ರಾತ್ರಿ ಓಡಾಡಬೇಕು. ಹಿಂದೆ ನಾವೆಲ್ಲ ಬಂದಾಗ ಎಷ್ಟೋ ಜನ ಬೇರೆ ಬೇರೆ ಪಾರ್ಟಿಯವರೆಲ್ಲ ಸಪೋರ್ಟ್ ಮಾಡಿದ್ರು. ಇಲ್ಲಿ JDS ಮತ್ತೆ BJP ಒಗ್ಗಟ್ಟಾಗಿದ್ದಾದ್ಮೇಲೆ ನಾವು MPನ ಕನಿಷ್ಠ ಪಕ್ಷ ಒಂದು 25, 30 ಸಾವಿರ, 50,000 ಓಟ್ಗಳ ಹತ್ರದಿಂದ ಇಲ್ಲಿಂದ ನಾವು ಚಿಂತಾಮಣಿಯಿಂದ ಗೆದ್ಕೊಂಡ್ರೆ ನೆಕ್ಸ್ಟ್ MLA ಯಾರಾಗ್ತಾರೆ? NDA ಮೈತ್ರಿಕೂಟದ ಅಭ್ಯರ್ಥಿನೇ MLA ಆಗ್ತಾರೆ. ಯಾವ ರೀತಿ ಈಗ ನಾನು ಸಿಟ್ಟಿಂಗ್ MP ಇದ್ದೆ, ನನ್ನನ್ನು ಬಿಟ್ಕೊಡ್ಬೇಕಂದ ತಕ್ಷಣ ಆಯ್ತು, ನನ್ನ ವಯಸ್ಸೈತೆ, ಇನ್ನೂ 25 ವರ್ಷ ರಾಜಕಾರಣ ಮಾಡ್ತೀನಿ. ಕಾರ್ಪೊರೇಟ್ ಮಾಡಿದ್ರು ಅರವಿಂದ ಲಿಂಬಾವಳಿ ಸಾಹೇಬ್ ನನ್ನನ್ನು ಮಹದೇವಪುರ ಕ್ಷೇತ್ರದಲ್ಲಿ ಪಾರ್ಟಿ ಕರ್ಕೊಂಡ್ಬಂದು ಕೋಲಾರಲ್ಲೇ ನೀನು MP ನಿಂತ್ಕೋಬೇಕಂತ ಹೇಳಿದ್ರು. ನೀವೆಲ್ಲ ಆಶೀರ್ವಾದ ಮಾಡಿದ್ರಿ. MP ಆಗಿ ಇವತ್ತು ನಮ್ಮ ಚಿಂತಾಮಣಿಗೆ ಏನು ಬೈಪಾಸ್ ರೋಡ್ಗೆ ಸ್ವತಂತ್ರ ಬಂದಾಗಿಂದ ಕಾಂಗ್ರೆಸ್ ಕೈನಲ್ಲಿ ಬೈಪಾಸ್ ರೋಡ್ ಮಾಡಕ್ ದುಡ್ಡು ಆಗಿಲ್ಲ. 305 ಕೋಟಿ ಹಣ ತಂದು, 305 ಕೋಟಿ ಹಣ ತಂದು 15.75 ಕಿಲೋಮೀಟರ್ ಬೈಪಾಸ್ ರೋಡ್ ಹಣ ಕೊಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿ ಅವರು.
The Preethi CBSE school, Thimmasandra, Chintamani. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ನಿತಿನ್ ಗಡ್ಕರಿ ಅವರು ಅನೌನ್ಸ್ ಮಾಡಿದ್ರು ಮೈಸೂರಲ್ಲಿ, ಚಿಕ್ಕಬಳ್ಳಾಪುರದಿಂದ ಶಿಡ್ಲಘಟ್ಟ, ಶಿಡ್ಲಘಟ್ಟದಿಂದ ಚಿಂತಾಮಣಿ, ಚಿಂತಾಮಣಿಯಿಂದ ಶ್ರೀನಿವಾಸಪುರ, ಶ್ರೀನಿವಾಸಪುರದಿಂದ ಚೆನ್ನೈ ಎಕ್ಸ್ಪ್ರೆಸ್ ಕಾರಿಡಾರ್ ಲಿಂಕ್ ಹೋಗುವಂತ ರಸ್ತೆಯನ್ನು ಇವತ್ತೇನು ಎರಡು ಪಥದ ರಸ್ತೆ ಇದೆ, ಇದನ್ನ ನಾಲ್ಕು ಪಥದ ರಸ್ತೆ ಮಾಡ್ತೀರಿ ಅಂತ ಹೇಳಿ ಮೊನ್ನೆ ನಿತಿನ್ ಗಡ್ಕರಿ ಸರ್ ಅನೌನ್ಸ್ ಮಾಡಿದ್ರು. ಚಪ್ಪಾಳೆ ಹೊಡಿಬೇಕು ನೀವು. ಕಾಸು ಕೊಡ್ಬೇಕಾ? ಸಾವಿರಾರು ಕೋಟಿ, 2800 ಕೋಟಿ ಅದಕ್ಕೆ ಹಣ ಕೊಟ್ಟಿರ್ತಕ್ಕಂಥ ನಿತಿನ್ ಗಡ್ಕರಿ ಅವರು. ಯಾಕಂದ್ರೆ ಈ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಅನುಕೂಲ ಆಗಬೇಕು, ನಮ್ಮ ಯುವಕರಿಗೆ ಅನುಕೂಲ ಆಗಬೇಕು. ದಿನ ಬೆಂಗಳೂರಿಗೆ ಎತ್ತಕ್ಕೆ ಹೋಗ್ತಾರೆ, ಅವ್ರಿಗೆಲ್ಲ ಇಲ್ಲೇ ಕೈಗಾರಿಕೆಗಳು ಬರ್ಬೇಕು. ಇವತ್ತು ಮಾತೇನಲ್ಲಿ ಕೈಗಾರಿಕಾ ಪ್ರವೇಶ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ. ಏನ್ ಹೇಳಿದ್ರೆ ಕೂಡ ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಇವತ್ತು ಮತ್ತೇನಲ್ಲಿ ರೈತರು 1 ಎಕರೆಗೆ 80 ಲಕ್ಷ ದುಡ್ಡು ಕೊಡ್ಬೇಕಂತೇಳಿ ಅವತ್ತು ಫಿಕ್ಸ್ ಮಾಡ್ತೀವಿ. ರೈತರಿಗೆ ಅನುಕೂಲ ಆಗ್ಬೇಕಂತೇಳಿ ಇವತ್ತೇನು ಮತ್ತೇನಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಆಗಿದೆ. ಅಲ್ಲಿ ನೋಡಿದಾಗ ಈ ಕಾಂಗ್ರೆಸ್ ಅವರು ಅಧಿಕಾರಕ್ಕೆ ಬಂದು ಮಾಡಿರೋದೇನು? ಯಾರ್ಯಾರು 70 ವರ್ಷ, 80 ವರ್ಷದಿಂದ ಉಳುಮೆ ಮಾಡ್ಕೊಂಡು ಜಮೀನುಗಳಲ್ಲಿದ್ದು ಸಾಗುವಳಿ ಪತ್ರಗಳು ತಗೊಂಡಿದ್ದು ಅದನ್ನೆಲ್ಲ ಡೆಮಾಲಿಷನ್ ಮಾಡ್ತೀನಿ, ಇದೆಲ್ಲ ಫಾರೆಸ್ಟ್ ಅಂತ ಹೇಳಿ ರೈತರು ತೊಂದರೆ ಕೊಡ್ತಾ ಇರ್ತಕ್ಕಂಥದ್ದು ಈ ಕಾಂಗ್ರೆಸ್ ಅವರು. ಇಲ್ಲಿ ಸಚಿವರು ನಾವು ಮಾಡ್ತಾರೆ. ಇವರೇ ಸರ್ಕಾರದಲ್ಲಿರ್ತಕ್ಕಂಥ ಫಾರೆಸ್ಟ್ ಮಂತ್ರಿ ಮಿನಿಸ್ಟರ್ ಹತ್ರ ಹೋಗಿ, "ಏಯ್, ಇದನ್ನ ಮಾಡ್ಬಿಡ್ದು ಯಾವುದೇ ಕಾರಣಕ್ಕೂ." ಅವತ್ತಿನ ಶಾಸಕರು ಯಾರಿದ್ರು ಅವ್ರು ದರಖಾಸ್ತು ಚೇರ್ಮನ್ ಆಗಿರ್ತಾರೆ, ಫಾರೆಸ್ಟ್ ಎನ್ಒಸಿ ಇಸ್ಕೊಂಡು ಸಾಗುವಳಿ ಪತ್ರ ಕೊಟ್ಟಿರ್ತಾರೆ. ಅದನ್ನ ಯಾವುದೇ ಕಾರಣಕ್ಕೂ ತೊಂದರೆ ಅವ್ರೇನು ಕಳ್ತನ ಮಾಡಿಲ್ಲ, ಅವ್ರು ಸಾಗುವಳಿ ಪತ್ರ ಕೊಟ್ಟಿರ್ತಕ್ಕಂಥದ್ದು DC, AC, MLA ಅವರೆಲ್ಲ ಸೇರಿ ಕೊಟ್ಟಿರ್ತಾರೆ ಅಂತ ಹೇಳಿ ಎಲ್ಲೂ ಹೇಳಿಲ್ಲ. ಅದಕ್ಕೋಸ್ಕರ ಇವತ್ತೇನು ಮತ್ತೆ ಮೇಲೆ ಇಂಡಸ್ಟ್ರಿಯಲ್ ಏರಿಯಾ KDB notification ಆಗಿರೋದು, ಈ ಫಾರೆಸ್ಟ್ ಬಂದು ಅದು ಫಾರೆಸ್ಟ್ ಸೇರ್ಬೇಕು ಅಂತ ಹೇಳಿ ಬೋರ್ಡ್ ಹಾಕೊಂಡು ಇವರೆಲ್ಲ ಕಣ್ಮುಚ್ಕೊಂಡು ಸುಮ್ಮನೆ ಇರ್ತಾರೆ. ಅವ್ನು ಯಾರು ಅಲ್ಲಿದ್ದಾನೆ ಹುಚ್ಚ ವೆಂಕಟ್ ಸೆಕೆಂಡ್ ಎಲ್ಲಿ ಚಿಕ್ಕಬಳ್ಳಾಪುರದಲ್ಲಿ. ಓಹೋ, ತಳ ಯಾವುದು, ಗುಣ ಯಾವುದು ಏನು ಗೊತ್ತಿಲ್ಲ. ಏನೇ ಬರೀ ಮಾತುಗಾರ ಅಷ್ಟೇ ಅಂತ. ನಾನು ಹಂಗ್ ಮಾಡ್ತೀನಿ, ಹಿಂಗ್ ಮಾಡ್ಬಿಡ್ತೀನಿ, ಹಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ ಅಂತ ಹೇಳ್ತಾರೆ. ಏನು ಮಾಡಿಲ್ಲ. ಕಾಂಗ್ರೆಸ್ ಸರ್ಕಾರ 7 ತಿಂಗಳು 8 ತಿಂಗಳಾಯ್ತು ಅಧಿಕಾರಕ್ಕೆ ಬಂದ್ರೆ ಯಾವ್ದಾದ್ರು ಒಂದ್ 2 ಕೋಟಿ ರೂಪಾಯಿ ದುಡ್ಡು ತಂದು ಯಾವ್ದಾದ್ರು ರೋಡ್ ಮಾಡೋರ? ಮಾಡೋರ? ಮಾಡಿಲ್ಲ. ಅದಕ್ಕೋಸ್ಕರ ನಿಮ್ಗೆ ಯಾರ್ಯಾರು ಕರೋನಾ ಇಂಜೆಕ್ಷನ್ ಹಾಕೊಂಡಿದ್ದೀರಿ ಕೈ ನೋಡೋಣ. ಕರೋನಾ ಇಂಜೆಕ್ಷನ್ ಎಲ್ಲ ಹೆಸರು ನೀವು ಹೆಸರು ನಿಮ್ಮನ್ನ ಯಾರಾದ್ರೂ ಕಾಂಗ್ರೆಸ್, JDS, BJP ಅಂತ ಏನಾದ್ರು ಕೇಳಿದ್ರ ನಿಮ್ಮನ್ನ? ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶದಲ್ಲಿರ್ತಕ್ಕಂಥವ್ರು ಕಾಂಗ್ರೆಸ್ ಸಿದ್ದರಾಮಯ್ಯ ಹಿಡಿದು ನಾನು ಫ್ಯಾಮಿಲಿ ಅಂತ ತಿಳ್ಕೊಂಡು ನಿಮ್ಗೆಲ್ಲ ಫ್ರೀಯಾಗಿ ಇಂಜೆಕ್ಷನ್ ಕೊಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ನಿಮ್ಗೆಲ್ಲ ಬರೀ ಬರ್ವಾಗಿ ಏನಿಲ್ಲ, 10 ಕೆಜಿ ಅಕ್ಕಿ ಕೊಟ್ಟಿರ್ತಕ್ಕಂಥವ್ರು ಇವತ್ತು 5 ಕೆಜಿ ಅಕ್ಕಿ ಕೊಡ್ತಾ ಇರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ನಿಮ್ಗೆಲ್ಲ ಒಂದು ಕುಟುಂಬದ ವರ್ಷಕ್ಕೆ 5 ಲಕ್ಷ ರೂಪಾಯಿ ಉಚಿತವಾಗಿ ಆರೋಗ್ಯ ಸೇವೆ ಸಿಗ್ಬೇಕಂತೇಳಿ ಆಯುಷ್ಮಾನ್ ಭಾರತ್ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಈ ಚಿಂತಾಮಣಿ ತಾಲೂಕಿನಲ್ಲಿ 25,000 ಸ್ವಚ್ಛ ಭಾರತ್ ಮಿಷನ್ ಟಾಯ್ಲೆಟ್ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಇವತ್ತು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯಲ್ಲಿ ಎಲ್ಲರಿಗೂ 1 ಲಕ್ಷ ಯಾರ್ಯಾರು ಬಟ್ಟೆಯವರಿದ್ದಾರೆ, ಚಪ್ಪಲಿಯವರಿದ್ದಾರೆ, ಕಾರ್ಮಿಕರಿದ್ದಾರೆ, ಏನು ಕಾರ್ಪೆಂಟರ್ ಇದ್ದಾರೆ, ಇವರ ಬಡಗಿ ಕೆಲಸ ಮಾಡೋರಿದ್ದಾರೆ, ಕಮ್ಮಾರಿದ್ದಾರೆ, ಇವರಿಗೆಲ್ಲ ಟ್ರೈನಿಂಗ್ ಕೊಟ್ಟು 15,000 ಅವ್ರಿಗೆ ಸ್ಟೈಪಂಡ್ ಕೊಟ್ಟು ಕಿಟ್ಟು ಕೊಟ್ಟು ಅವ್ರಿಗೆ 1 ಲಕ್ಷ ರೂಪಾಯಿ ಯಾವುದೇ ಶೂರಿಟಿ ಇಲ್ಲದೆ ಹಣ ಕೊಡ್ತಾ ಇರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಹೇಳ್ತಾರೆ. ಅವ್ರು ಕೊಡ್ಲಿ ಬೇಡ ಅಂತ ಹೇಳಲ್ಲ, ನಮಗೂ ಕೊಡ್ರಿ. ಯಾವ ನಮಗೂ ಏನನ್ನ ಗೌಡ್ರಿಗೆ ಎಷ್ಟು ಕೊಡ್ಬೇಕು, ಕುರುಬರಿಗೆ ಎಷ್ಟು ಕೊಡ್ಬೇಕು, ಬಂದಿಗೆ ಎಷ್ಟು ಕೊಡ್ಬೇಕು, SC ST ಎಷ್ಟು ಕೊಡ್ಬೇಕು, ಇದನ್ನೆಲ್ಲ ಕೊಡಿದ್ರೆ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯವರು ನಮ್ಮನ್ನೆಲ್ಲ ಕರ್ನಾಟಕದಲ್ಲಿರ್ತಕ್ಕಂಥ ಜನನೆಲ್ಲ 1,95,000 ಕೋಟಿ ಸಾಲ ಮಾಡಿ 10 ತಿಂಗಳಲ್ಲಿ ನಮ್ಮನ್ನ ಮತ್ತೆ ಸಾಲದ ಇದಕ್ಕೆ ತಿರ್ಸವ್ರೆ. ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿದ್ರೆ ಐದು ಗ್ಯಾರಂಟಿ 10 ಕೆಜಿ ಅಕ್ಕಿ ಕೊಡ್ತಾವ್ರ? ಕೊಡ್ತಾವ್ರ? 5 ಕೆಜಿ ಕೊಡ್ತಾ ಇರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು 5 ಕೆಜಿ 2 ಕೆಜಿ ಕಟ್ ಮಾಡಿ 1 ಕೆಜಿ ಸಿದ್ದರಾಮಯ್ಯ ಅವರು 1 ಕೆಜಿ KH ಇಟ್ಕೊಂಡು 2 ಕೆಜಿ ರಾಗಿ ಕೊಡ್ತಾ ಇರ್ತಕ್ಕಂಥವ್ರು ಇವರು, ಮಣ್ಣಿರೋ ರಾಗಿ. ನಿಮ್ಗೆಲ್ಲ ಕರೆಂಟ್ ಫ್ರೀ ಅಂತ ಹೇಳಿದ್ರು. ಇವತ್ತು 24 ಅವರ್ಸ್ ನಮ್ಮ ಕತ್ತಲ ಭಾಗ್ಯ ಕೊಟ್ಟಿರ್ತಕ್ಕಂಥವ್ರು ಈ ಕಾಂಗ್ರೆಸ್ ಅವರು. ನಮ್ಮ ಮಕ್ಕಳಿಗೆ ನಿರುದ್ಯೋಗ ಭತ್ಯೆ 3-3 ಸಾವಿರ ಕೊಡ್ತೀನಿ ಅಂತ ಹೇಳಿದ್ರು. ನಮ್ಮ ಯೂಟ್ಯೂಬ್ ಚಾನಲ್ ಕಟ್ಟಿರ್ತಕ್ಕಂಥವ್ರೆಲ್ಲ ಡಿಗ್ರಿ ಓದಿರೋರು. ನಿಮ್ಗೆ 3,000 ಗೊತ್ತಾಯ್ತಾ? ಗೊತ್ತಾಯ್ತೇನಪ್ಪ? ಮತ್ತೆ ನೀವು ಯಾಕೆ ಹಾಕ್ತೀರಿ ಕಾಂಗ್ರೆಸ್ ಓಟ್? ಯಾಕೆ ಹಾಕ್ತೀರಿ ನೀವು ಕಾಂಗ್ರೆಸ್ ಓಟ್? ನಮ್ಮಲ್ಲಿ ಮನೆಯಲ್ಲಿ ಹೆಣ್ಮಕ್ಳಿಗೆ ಮನೆ ಯಜಮಾನಿಗೆ 2,000-2,000 ಕೊಡ್ತೀನಿ ಅಂತ ಹೇಳಿದ್ರು. ಅದನ್ನು 10% ಕೊಟ್ಟಿಲ್ಲ. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕು ಬೇಡ? ಆಗ್ಬೇಕಲ್ಲ? ಕೈ ಎತ್ತಿ ನೋಡೋಣ. ನಿಮ್ಗೆ ಇಷ್ಟ ಇಲ್ಲ? ಆಗ್ಬೇಕಂತ ಇಷ್ಟ ಇರೋರೆಲ್ಲ ಮಲ್ಲೇಶ್ ಬಾಬು ಓಟ್ ಹಾಕ್ತಿರ್ತಾರೆ, ಹಾಕ್ತಿರ್ತಾರೆ. ಏನ್ ಗುರುತು? ಏನು? ಏನು? ತೆನೆ ಹೊತ್ತ ರೈತ ಮಹಿಳೆ ಅಲ್ಲಿ ಹೋಗಿ ಮೊಬೈಲ್ ಐತೆ ಅಂತ ಹುಡ್ಕಾಡ್ಬಿಡ್ತು. ಅದಕ್ಕೋಸ್ಕರ ನೀವೆಲ್ಲ ಅವಾಗ ನಾವು ನಾವು ಬೈಕೊಂಡಿರ್ತೀವಿ. ನಾವು ಕೃಷ್ಣಾರೆಡ್ಡಿ ಇರೋರೆಲ್ಲ ಈ ರಾಜಕಾರಣದಲ್ಲಿ ಯಾರು ಪರ್ಮನೆಂಟ್ ಶತ್ರುಗಳು ಇಲ್ಲ, ಪರ್ಮನೆಂಟ್ ಮಿತ್ರರು ಇಲ್ಲ. ಸನ್ಮಾನ್ಯ ದೇವೇಗೌಡರು ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನ, ಅವರ ಗುಣವನ್ನ ಮೆಚ್ಚಿ ನಾವು ಪರ್ಮನೆಂಟ್ ಆಗಿ ಭಾರತೀಯ ಜನತಾ ಪಾರ್ಟಿ NDA ಜೊತೆ ಇರ್ಬೇಕಂತ ಹೇಳಿ ಡಿಸೈಡ್ ಮಾಡಿ ಏನು ನಮ್ಮ ಜೊತೆಯಲ್ಲಿ ಇವತ್ತು ಸಹಕಾರ ಕೊಟ್ಟಿದ್ದಾರೆ. ಅದರಂತೆ ನಾವು ಇವತ್ತು ಮೂರು ಸೀಟ್ಗಳನ್ನು ಬಿಟ್ಕೊಟ್ಟಿದ್ದೀವಿ. ನಮಗೇನು 75 ವರ್ಷ ಆಗಿಲ್ಲ ಬಿಟ್ಕೊಡ್ಬೇಕಂದ್ರೆ? ಏನಾಗಿರಲಿಲ್ಲ, ಆಕ್ಟಿವ್ ಆಗಿದೆ. ಆದ್ರೂ ಪಕ್ಷ ಡಿಸೈಡ್ ತಗೊಂಡಿದ್ದ ತಕ್ಷಣ ಇವತ್ತು ಮಲ್ಲೇಶ್ ಬಾಬು ಬೇರೆ ಯಾರು ಅಲ್ಲ, ನನ್ನ ತಮ್ಮನೇ. ಏನೇಳಿ ನನ್ನ ತಮ್ಮನೇ. ಏನೋ ನಾವೆಲ್ಲ ಒಂದು ಕುಟುಂಬದವರು. ನೀವೆಲ್ಲ ಓಟ್ ಹಾಕಿ ಲಕ್ಷಾಂತರ ಮತಗಳ ಅಂತರದಿಂದ ಗೆಲ್ಸ್ಕೊಡ್ಬೇಕು. ಅದು ಬಿಟ್ಟು ಈ ಕಾಂಗ್ರೆಸ್ ಗ್ಯಾರಂಟಿ ಇನ್ನೊಂದು ಮತ್ತೊಂದು ಅಂತ ನಂಬ್ಕೊಂಡು ಹೋದ್ರೆ ಅವ್ರ ಸರ್ಕಾರ ಇನ್ನು 3 ತಿಂಗಳು ಇರಲ್ಲ. MP election ಮುಗಿದಾದ್ಮೇಲೆ ಈಗಾಗಲೇ DK Shivakumar, Siddaramaiah ಅವರು ಒಳಗೆ ಒಳಗೆ ಜಗಳ ಚಾಟ್ಗಳು ಮಾತ್ರ ಹೇಳ್ಕೊಂಡ್ಬಿಟ್ಟವ್ರೆ. ಎಲೆಕ್ಷನ್ ಮುಗಿದಲ್ಲಿ ಯಾರು ಕಾಲ ಹಾಕಂತಾರೆ ಗೊತ್ತಿಲ್ಲ. ಅದಕ್ಕೋಸ್ಕರ ನೀವೆಲ್ಲ ಮನಸ್ಸು ಮಾಡಿ ನೀವೇ ಮಲ್ಲೇಶ್ ಬಾಬು ನರೇಂದ್ರ ಮೋದಿ ನಮ್ಮ ಅಭ್ಯರ್ಥಿ ಅಂತ ಹೇಳಿ ತಿಳ್ಕೊಂಡು ಮನೆ ಮನೆಯಲ್ಲಿ ಓಡಾಡಿ ತೆನೆವಂತ ರೈತ ಮಹಿಳೆಗೆ ಓಟ್ ಹಾಕೋದ್ರ ಮುಖಾಂತರ ಅವ್ರನ್ನ ಗೆಲ್ಸ್ಕೊಳ್ಬೇಕಂತೇಳಿ ಈ ಸಭೆಗೆ ಕರೆದು.